ಕೊನೆಗೂ ಜಾಮೀನನ್ನ ಪಡೆದುಕೊಂಡು ದೆಹಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಬಿಡುಗಡೆಯಾಗಿದ್ದಾರೆ. ಮಳೆ ಸುರಿತಾ ಇದ್ರೂ ಕೂಡ ಮಳೆಯಲ್ಲೇ ಕೇಜ್ರಿವಾಲ್ ಬಿಡುಗಡೆಯಾಗಿರುವಂಥದ್ದು. ಬೆಳಗ್ಗೆ ಬೇಲ್ ಸಿಗುತ್ತೆ, ಸಂಜೆ ಕೇಜ್ರಿವಾಲ್ ರಿಲೀಸ್ ಆಗಿದ್ದಾರೆ. ಆಪ್ ನಾಯಕರಿಂದ ಅರವಿಂದ್ ಕೇಜ್ರಿವಾಲ್ಗೆ ಭರ್ಜರಿ ಸ್ವಾಗತವನ್ನ ಮಾಡಲಾಗಿದೆ. ಕೇಜ್ರಿವಾಲ್ಗೆ ಸುಪ್ರೀಂ ಕೋರ್ಟ್ನಿಂದ ಇವತ್ತು ಬೆಳಗ್ಗೆ ಬಿಗ್ ರಿಲೀಫ್ ಸಿಕ್ಕಿತ್ತು. ಈ ಹಿನ್ನೆಲೆ ಕೋರ್ಟ್ ಪ್ರೊಸೀಜರ್ ಏನಿದೆ ಅದೆಲ್ಲವನ್ನೂ ಕೂಡ ಮುಗಿಸಿ ಜಾಮೀನು ಮಂಜೂರಾದ ಹಿನ್ನೆಲೆ ಇವತ್ತು ಅವರು ಬಿಡುಗಡೆಯಾಗಿದ್ದಾರೆ. ಇಡಿ ಬಳಿಕ ಅವರು ಸಿಬಿಐ ಪ್ರಕರಣದಲ್ಲೂ ಕೂಡ ಬೇಲನ್ನು ಪಡೆದುಕೊಂಡಿದ್ದಾರೆ.
इनकी जेल की मोटी मोटी दीवारें, इनकी जेल की सलाखें केजरीवाल के हौसले को कमजोर नहीं कर सकती।
ಆರು ತಿಂಗಳ ಬಳಿಕ ದೆಹಲಿ ಸಿಎಂಗೆ ಬಿಡುಗಡೆ ಭಾಗ್ಯ ಸಿಕ್ಕಿರುವಂಥದ್ದು. ಮಾರ್ಚ್ ಇಪ್ಪತ್ತೊಂದರಂದು ಬಂಧನವಾಗಿರ್ತಾರೆ ಕೇಜ್ರಿವಾಲ್. ಅವರ ವಿರುದ್ಧವಾಗಿ ಇಡಿ ಮತ್ತು ಸಿಬಿಐ ತನಿಖೆಯನ್ನು ನಡೆಸಿರುತ್ತೆ.
मैं भगवान से प्रार्थना करता हूं, जैसे आज तक ऊपर वाले ने मेरे को रास्ता दिखाया, ऊपर वाले ने मेरे को ताकत दी, ऐसे ही भगवान मुझे रास्ता दिखाता रहे, मैं देश की सेवा करता रहूं।
ನ್ಯಾಯಾಂಗ ಬಂಧನ ಅವರಿಗೆ ಪದೇ ಪದೇ ವಿಸ್ತರಣೆ ಆಗ್ತಾ ಇರುತ್ತೆ. ಜಾಮೀನಿಗೆ ಸಾಕಷ್ಟು ಶತ ಪ್ರಯತ್ನವನ್ನ ಮಾಡ್ತಾ ಇದ್ರು ಕಳೆದ ಆರು ತಿಂಗಳಿಂದಲೂ ಕೂಡ ಅರವಿಂದ್ ಕೇಜ್ರಿವಾಲ್. ಆದರೆ ಇವತ್ತು ಬೆಳಗ್ಗೆ ಸುಪ್ರೀಂ ಕೋರ್ಟ್ ಅವರಿಗೆ ಬಿಗ್ ರಿಲೀಫ್ ಅನ್ನು ಕೊಟ್ಟಿತ್ತು.
और ये जितनी राष्ट्र विरोधी ताकतें हैं,
ಈ ಹಿನ್ನೆಲೆಯಲ್ಲಿ ಇವತ್ತು ಸಂಜೆ ಹೊತ್ತಿಗೆ ಎಲ್ಲ ಪ್ರೊಸೀಜರ್, ಕೋರ್ಟ್ ಪ್ರೊಸೀಜರ್ ಏನಿರುತ್ತೆ ಅಂದರೆ ಬೇಲ್ ಕಾಪಿ ಕೂಡ ಜೈಲನ್ನು ತಲುಪಬೇಕಾಗತ್ತೆ. ಜೈಲಿನಲ್ಲಿರುವಂತಹ ಅಧಿಕಾರಿಗಳು ಕೂಡ ಪರಿಶೀಲನೆ ಮಾಡ್ತಾರೆ, ಯಾವ್ಯಾವ ಷರತ್ತನ್ನು ವಿಧಿಸಿದ್ದಾರೆ, ಏನೆಲ್ಲ ಡಾಕ್ಯುಮೆಂಟ್ಗಳನ್ನು ಕೊಟ್ಟು ಒಂದು ಬಾಂಡನ್ನು ಕೂಡ ಕೊಡಬೇಕಾಗತ್ತೆ, ಒಬ್ಬರು ಜಾಮೀನಿಗೂ ಕೂಡ ಸಹಿ ಹಾಕಬೇಕಾಗತ್ತೆ. ಕೆಲವೊಂದು ರೂಲ್ಸು ರೆಗ್ಯುಲೇಷನ್ಸ್ಗಳನ್ನು ಆ್ಯಡ್ ಮಾಡಿ ಪ್ರಮುಖವಾಗಿ ಬೇಲ್ ಕೂಡ ಸಿಕ್ಕಿರುವಂಥದ್ದು. ಷರತ್ತುಬದ್ಧ ಜಾಮೀನು ಅಂತಾರೆ ಅದಕ್ಕೆ. ಸದ್ಯಕ್ಕೆ ಕೇಜ್ರಿವಾಲ್ ಅವರ ಬಿಡುಗಡೆ ಆಗಿದೆ ಬೇಲ್ ಮೇಲೆ. ಈ ಸಂದರ್ಭದಲ್ಲಿ ಮಳೆ ಸುರಿತಾ ಇತ್ತು. ಇಷ್ಟಾದ್ರೂ ಕೂಡ ಆಪ್ ಕಾರ್ಯಕರ್ತರ ಸಂಭ್ರಮಾಚರಣೆ ಮುಗಿಲು ಮುಟ್ಟಿತ್ತು. ಕೇಜ್ರಿವಾಲ್ಗೆ ಭರ್ಜರಿ ಸ್ವಾಗತವನ್ನ ಕೋರಿದ್ದಾರೆ. ಅನೇಕ ಶಾಸಕರಾದಿಯಾಗಿ ಸಚಿವರಾದಿಯಾಗಿ ಕಾರ್ಯಕರ್ತರು ಕುಣಿದು ಕುಪ್ಪಳಿಸಿದ್ದಾರೆ. ಅಂದ್ರೆ ಜೈಲಿಗೆ ಹೋಗಿ ಬಂದಂತಹ ಸಂದರ್ಭದಲ್ಲಿ ರಾಜಕಾರಣಿಗಳಿಗೆ ಇಂತಹ ವೆಲ್ಕಮ್ಗಳನ್ನು ನಾವು ಆಗಾಗ ನೋಡ್ತಾ ಇರ್ತೀವಿ. ಸದ್ಯಕ್ಕೆ ಅದು ಕೇಜ್ರಿವಾಲ್ ಸರ್ದಿ. ಈಗ ದೆಹಲಿ ಸಿಎಂಗೆ ಭರ್ಜರಿ ಸ್ವಾಗತವನ್ನು ಕೋರಿದ್ದಾರೆ ಅಲ್ಲಿರುವಂತಹ ಆಪ್ ನಾಯಕರಾಗಿರಬಹುದು, ಕಾರ್ಯಕರ್ತರಾಗಿರಬಹುದು.
वंदे वंदे। सबसे पहले मैं भगवान का शुक्रिया अदा करना चाहता हूं। आज मैं आपको कहना चाहता हूं, मैं जेल से बाहर आया हूं, मेरे हौसले सौ गुना ज्यादा बढ़ गए हैं।
मेरी ताकत सौ गुना ज्यादा बढ़ गई है। इनकी जेल की मोटी मोटी दीवारें, इनकी जेल की सलाखें केजरीवाल के हौसले को कमजोर नहीं कर सकती। मैं भगवान से प्रार्थना करता हूं, जैसे आज तक ऊपर वाले ने मेरे को रास्ता दिखाया, ऊपर वाले ने मेरे को ताकत दी, ऐसे ही भगवान मुझे रास्ता दिखाता रहे, मैं देश की सेवा करता रहूं। और ये जितनी राष्ट्र विरोधी ताकतें हैं जो देश के विकास को रोक रही हैं, जो देश को बांटने का काम कर रही हैं, जो देश को अंदर से कमजोर करने का काम कर रही हैं, जिंदगी भर मैं इनके खिलाफ लड़ा हूं, आगे भी ऐसे ही लड़ता रहूंगा। भारत माता की, भारत माता की।
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.